ಏನೋ ಒಂದು ಕುಡುಕರ ಸಬ್ಜೆಕ್ಟ್ ಇರ್ಬೋದು ಅಥವಾ ಕುಡಿಯೋ ಬಗ್ಗೆ ಏನೋ ಇರ್ಬೋದು ಅಂತ ಅನ್ಕೊಂತಾರೆ. ಸೊ ಆ ಥರ ಏನೂ ಇಲ್ಲ. ಸೊ ಈಗ ಏನಂದ್ರೆ, ಫಾರ್ ಎಕ್ಸಾಂಪಲ್ ನೋಡಿ, ಮನುಷ್ಯ ಖುಷಿ ಆದ್ರೂ ಕುಡಿತಾನೆ, ಬೇಜಾರಾದ್ರೂ ಕುಡಿತಾನೆ, ಯಾರೋ ತೀರ್ಕೊಂಡ್ರು ಕುಡಿತಾರೆ, ಹುಟ್ಟಿದ್ರು ಕುಡಿತಾರೆ, ಸತ್ತು ಕುಡಿತಾರೆ, ಲವ್ ಫೇಲ್ಯೂರ್ ಆದ್ರೂ ಕುಡಿತಾರೆ. ಸೊ ಫೈನಲಿ ನಾವೇನ್ ಹೇಳಕ್ ಹೊರಟಿದೀವಿ ಈ ಸಿನಿಮಾ ಮುಖಾಂತರ ಅಂದ್ರೆ, ಸೊ ಕುಡಿಯೋದ್ರಿಂದ ನಾವ್ ಯಾರ್ಯಾರನ್ನ ಜೀವನದಲ್ಲಿ ಕಳ್ಕೊಂತೀವಿ, ಏನೆಲ್ಲ ಆಗತ್ತೆ ಅನ್ನೋದನ್ನ ಈ ಸಿನಿಮಾದಲ್ಲಿ ನೀಟಾಗಿ ತೋರಿಸಿದ್ವಿ. ಅಂಡ್ ಕ್ಲೈಮ್ಯಾಕ್ಸ್ ಅಲ್ಲಿ ಕೂಡ ಒಂದು ಒಳ್ಳೆ ಟ್ವಿಸ್ಟ್ ಇಟ್ಟು ಒಂದು ಎಂಟರ್ಟೈನಿಂಗ್ ಸಿನಿಮಾ ಅಂತ ಹೇಳಕ್ ಬರ್ತೀನಿ. ಸೊ 2 ಅವರ್ ಏನ್ ಕುತ್ಕೊಂಡು ನೀವು ಸಿನಿಮಾ ನೋಡ್ತೀರೋ, ಸೊ ನಿಮಗೆ ಎಲ್ಲೂ ಒಂದ್ ಸೆಕೆಂಡ್ ಕೂಡ ಬೋರ್ ಆಗ್ದೇನೆ ಹೊಟ್ಟೆ ತುಂಬಾ ನಗ್ಸಿ, ಸೊ ಫೈನಲಿ ನೀವು ಥಿಯೇಟರ್ ಇಂದ ಹೊರಗೆ ಬರ್ತಾ ತುಂಬಾ ಖುಷಿಯಿಂದ ಆಚೆ ಬರ್ತೀರಾ.
ಅನ್ಸೇ ಇರಲಿಲ್ಲ. ಇನ್ನೊಂದೇನು ಖುಷಿ ಅಂದರೆ ಪ್ರತಿಯೊಬ್ಬರು ಹೆಲ್ಪ್ ಮಾಡಿದ್ದಾರೆ ಈ ಸಿನಿಮಾಗೆ. ಮ್ಯಾಮ್ ಆಗಿರ್ಬೋದು, ಸರ್ ಆಗಿರ್ಬೋದು, ತುಂಬ ಖುಷಿ ಆಗುತ್ತೆ. ಪ್ರೌಡ್ ಫೀಲ್ ಇದೆ, ಸಿನಿಮಾ ಮಾಡಿದೀವಿ ಅನ್ನೋದು ಒಂದು ಪ್ರೌಡ್ ಫೀಲ್ ಇದೆ. ಅಷ್ಟು ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ. ಇಂದ ಬಂದಿಲ್ಲ ಸರ್ ಅವರು. ಸಬ್ಜೆಕ್ಟ್ ಬಂದು ಆಕ್ಚುಲಿ ಕಲಿ ಕುಡುಕರು ಅಂದಿದ ತಕ್ಷಣ ಎಲ್ಲ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾರೆ, ಏನು ಸೋಷಲ್ ಒಂಥರ ಏನೋ ಸಮಥಿಂಗ್ ಅಂತ ಅಂತಾರೆ. ಆದರೆ ಸಮಥಿಂಗ್ ಏನು ಇಲ್ಲ ಸರ್ ಸೋಷಲಲ್ಲಿ. ನೀವು ಸಿನಿಮಾ ಬಂದು ನೋಡಿದಾಗ ಥಿಯೇಟ್ರಲ್ಲಿ ನಿಮಗೆ ಅನ್ಸುತ್ತೆ ಏನಕ್ಕೋಸ್ಕರ ಇದೆಲ್ಲ ಆಯಿತು, ಯಾವ ಥರ ಸಬ್ಜೆಕ್ಟ್ ಹೆಂಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. 4 ವೇಯಲ್ಲಿ ಹೋಗುತ್ತೆ ಸರ್ ಈ ಸಬ್ಜೆಕ್ಟು. ಒಂದು ನಿರುದ್ಯೋಗಿ ಅಂತ ಹೋಗುತ್ತೆ, ಒಬ್ಬ ಗುಂಡಾಡಿ ಗುಂಡ, ಆ ಥರದ ಮೇಲೆ ಹೋಗೋದ್ರಿಂದ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಆಗಿ ಸಿನಿಮಾ ಮಾಡಿದೀವಿ ಸರ್. ಇನ್ನೊಂದು ಲಾಸ್ಟಲ್ಲಿ ಒಂದು ತುಂಬ ಮೆಸೇಜ್ ಕೊಟ್ಟಿದ್ದೀವಿ ಸರ್. ಸರ್ ಅದೇ reality show sir, reality show ಮಾಡಿದ್ದೀವಿ ಸರ್.
ಕೊಟ್ಟಿರೋ ಪಾತ್ರಕ್ಕೆ ಒಂದು ಅಚ್ಚುಕಟ್ಟಾಗಿ ನ್ಯಾಯ ಒದಗಿಸಿದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ. ಅವ್ರು ಹೇಳಬೇಕು, ಅವ್ರ ಟೀಮ್ ಹೇಳಬೇಕು. ಆಮೇಲೆ ಹೊಸ ತಂಡಕ್ಕೆ ಯಾವತ್ತೂ ಕೂಡ ನಾವೊಂದು ಸಹಕಾರ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅವ್ರೇನೋ ಒಂದು ಕನ್ಸು ಕಟ್ಕೊಂಡಿರ್ತಾರೆ. ಆಮೇಲೆ ಮಹೇಶ್ ಅವ್ರು ಹೇಳಿದ್ರು ಬಹಳಷ್ಟು ಹೆಲ್ಪ್ ಮಾಡಿದ್ದಾರೆ ಅಂತ. ಹೆಲ್ಪ್ ಏನಿಲ್ಲ, ಕೊಡೋ ಪೇಮೆಂಟಲ್ಲಿ ಸ್ವಲ್ಪ ಕಡಿಮೆ ಕೊಡಿ ಅಂತ ಹೇಳಿ ಆ ರೀತಿ ಕೋಆಪರೇಟ್ ಮಾಡಿದ್ದೀನಿ ಅಷ್ಟೇನೆ. ಒಂದು ಉತ್ಸಾಹಿ ತಂಡ, ಎಲ್ಲ ಹೊಸಬ್ರೇನೆ. ಬಟ್ ಎಲ್ಲೂ ನನ್ನ ಸೆಟ್ಟಲ್ಲಿ ನೋಡಿದಾಗ ಅವರು ಆಪೋಸಿಟ್ ಕ್ಯಾರೆಕ್ಟರ್ಸ್ ಬಂದಾಗ್ಲೂ ಕೂಡ ಕಾಂಬಿನೇಷನ್ ಅಲ್ಲಿ ಬಂದಾಗ ಎಲ್ಲೂ ಹೊಸಬ್ರು ತರ ಅನಿಸ್ತಿರ್ಲಿಲ್ಲ. ಆಮೇಲೆ ಅವರು ಒಂಚೂರು ಭಯ ಪಡೋರು, ನಾನು ಕಂಫರ್ಟಬಲ್ ಆಗಿ ಮಾಡಿಸ್ತಾ ಇದ್ದೆ. ಯಾಕಂದ್ರೆ ಈಗ ಯಾರೇ ಒಬ್ರು ಈ ಸೀನಿಯರ್ ಆರ್ಟಿಸ್ಟು ಅಂತ ಇದ್ದಾಗ ಒಂದು ನರ್ವಸ್ನೆಸ್ ಇದ್ದೇ ಇರುತ್ತೆ. ಈಗ ನಾನು ಕೂಡ ಬೇರೆ ಇನ್ಯಾರು ಸೀನಿಯರ್ ಆರ್ಟಿಸ್ಟ್ ಹತ್ರ ಆಕ್ಟ್ ಮಾಡುವಾಗ ನಾನು ನರ್ವಸ್ ಆಗ್ತೀನಿ. ಅವರು ಒಂದು ಕಂಫರ್ಟಬಲ್ ಝೋನ್ ಕೊಡ್ತಾರೆ. ಅದೇ ರೀತಿ ನಾನು ಹಿರಿಯರಿಂದ ಏನು ಒಂದು ಕಲ್ತ್ಕೊಂಡ್ ಬಂದ್ನೋ ಅದನ್ನ ಇಲ್ಲಿ ಇವ್ರಿಗೆ ಶೇರ್ ಮಾಡ್ತಿದ್ದೆ. ಆ ಥರ ಏನೂ ಇಲ್ಲ, ಇದು ನ್ಯಾಚುರಲ್ ಆಗಿ ಮಾಡಿ, ಕ್ಯಾಮ್ರಾ ಇದೆ ಅಂತ ಹೆದರ್ಕೊಂಬೇಡಿ ಅಂತ ಅಂದ್ಕೊಂಡು ಒಂದಷ್ಟು ಫೀಡ್ಬ್ಯಾಕ್ಸ್ ನನ್ನ ಕಡೆಯಿಂದ ಎಷ್ಟು ಸಾಧ್ಯನೋ ಅಷ್ಟು ಫೀಡ್ಬ್ಯಾಕ್ಸ್ ಕೊಡ್ತಿದ್ದೆ.
ತಂಡಕ್ಕೆ ಒಳ್ಳೇದಾಗ್ಲಿ. ಹೊಸಬ್ರು ಒಳ್ಳೆ ಮೆಸೇಜ್ ಕೂಡ ಇಟ್ಟಿದ್ದಾರೆ. ಆಕ್ಚುಲಿ ಕತೆ ಹೇಳಿದಾಗ, ಬಟ್ ನಾವು ರಿವೀಲ್ ಮಾಡೋ ಹಾಗಿಲ್ಲ ಅವರ ಪರ್ಮಿಷನ್ ಇಲ್ಲದೆ. ಹಾಗಾಗಿ ಒಂದು ಸೋಷಿಯಲ್ ಮೆಸೇಜ್ ಅಲ್ಲಿ ಇದೆ ಕಲಿ ಕುಡುಕರು ಅನ್ನೋದ್ರಲ್ಲಿ. ಯಾವ್ಯಾವ ರೀತಿ ಪರಿಣಾಮ ಆಗುತ್ತೆ, ಪರಿಣಾಮ ಆದ್ಮೇಲೆ ಅದನ್ನ ಯಾವ ರೀತಿ ಫೇಸ್ ಮಾಡ್ತಾರೆ, ಫೇಸ್ ಮಾಡಿ ಕೊನೆಗೆ ಅದನ್ನ ಪರಿಹಾರ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋ ಒಂದು ನಿಟ್ಟಿನಲ್ಲಿ ಮಾಡಿರುವಂತ ಒಂದು ಕತೆ. ಒಂದು ಸಿಚುಯೇಷನ್ ಅಲ್ಲಿ ಬರುತ್ತೆ, ಸ್ವಲ್ಪ ನೆಗೆಟಿವ್ ಶೇಡ್ ತರಾನೇ ಹೋಗುತ್ತೆ. ಆಮೇಲೆ ಅದು ಒಂದು ಪಾಸಿಟಿವ್ ನೋಟಲ್ಲೇ ಎಂಡ್ ಆಗುತ್ತೆ. ಬಟ್ ಒಂದು ಲಿಟಲ್, ಒಂದು ಸ್ವಲ್ಪ ಇದರಲ್ಲಿ ಒಂದು ಟ್ರಾಜಿಡಿಕ್ ಕೂಡ ಆಗುತ್ತೆ. ಹಾಗಾಗಿ ಅದು ಆಕ್ಚುಲಿ ರಿವೀಲ್ ಮಾಡೋಂಗಿಲ್ಲ. ಇಲ್ಲ ಅಂದ್ರೆ ಒಂದು ಇನ್ವೆಸ್ಟಿಗೇಷನ್ಗೆ ನನ್ನ ಅಪಾಯಿಂಟ್ ಮಾಡ್ತಾರೆ. ಬಟ್ ನಾನು ನೆಗೆಟಿವ್ ವೇ ಅಲ್ಲೇ ನನ್ನ ಪಾತ್ರ ಬಿಂಬಿಸ್ಕೊಂಡು ಹೋಗುತ್ತೆ.
ಸರ್, ನಾವು ಆಕ್ಚುಲಿ ಫಸ್ಟ್ ಇಡಬೇಕಾಗಿತ್ತು ಅಂದ್ರೆ ಕಲಿಯುಗದ ಕುಡುಕರು ಅಂತ ಇಡಬೇಕಾಗಿತ್ತು ಸರ್. ಅದು ಏನ್ ಲೆಂತ್ ಆಯ್ತು ಅಂದ್ಬಿಟ್ಟು ನಾವೇನ್ ಮಾಡಿದ್ವಿ, ಕಲಿ ಕುಡುಕರು. ಇವಾಗ any time sir, any time ಇವಾಗ ನಮಗೆ ಜಾಬ್ ಇಲ್ಲ ಅಂದ್ರೆ, ಇಲ್ಲ ಆಟೋ ಡ್ರೈವರ್ ಆಗಿರ್ಬೋದು, ಇಲ್ಲ ನಿರುದ್ಯೋಗಿ ಆಗಿರ್ಬೋದು, ಪ್ರತಿಯೊಬ್ರು ಕೆಲಸ ಇಲ್ಲ ಅಂದಾಗ ಇದೊಂದು ಹ್ಯಾಬಿ ಅಲ್ವಾ ಸರ್. ಖುಷಿ ಆದ್ರೂ ಕುಡಿತೀವಿ, ದುಃಖ ಆದ್ರೂ ಕುಡಿತೀವಿ. ನಮ್ ಶರತ್ ಅವ್ರು ಹೇಳ್ದಂಗೆ ಫಸ್ಟ್ ಅಲ್ಲೇ ಹೇಳ್ತಾರೆ, ಲವ್ ಫೇಲಿಯರ್ ಆದ್ರೂ ಕುಡಿತೀವಿ ಅಂತ. ಇದ್ರ ಮೇಲೆ ಇಟ್ಕೊಂಡು ಈ ಟೈಟಲ್ನ ಇಟ್ಟಿದ್ದು ಸರ್. ನಾವೇನ್ ಕಳ್ಕೊಂತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಸರ್. ಇಲ್ಲಿ ಜನಕ್ಕೆ ನಾವು ಮೆಸೇಜ್ ಮಾಡಕ್ ಏನ್ ಹೇಳ್ತೀವಿ ಅಂದ್ರೆ, ಕುಡಿಯೋದ್ರಿಂದ ಏನೆಲ್ಲ ಸಂಭವಿಸುತ್ತೆ, ಯಾರನ್ನೆಲ್ಲ ಕಳ್ಕೊಂತೀವಿ, ಅದ್ರ ಮೇಲೆ ನಾವು ಸೋಷಿಯಲ್ ಮೆಸೇಜ್ ಇಟ್ಟಿರೋ ಸರ್.
ನಮಸ್ಕಾರ. ಈ ಸಿನಿಮಾದಲ್ಲಿ ನಾನು ಒಂದು ಹೀರೋಗೆ ತಾಯಿ ಪಾತ್ರ ಮಾಡಿದ್ದೀನಿ. ನಾನು ಇಲ್ಲಿವರೆಗೂ ಒಂಥರ ನಂದು ಕ್ಯಾರೆಕ್ಟರ್ ಹೆಂಗೆ ಅಂದರೆ ಈ ಬಡ್ಡಿ ಬಂಗಾರಮ್ಮನ ಪಾತ್ರ ಥರ ಬರುತ್ತೆ. ಬಡ್ಡಿಗೆ ಬಿಡುವಂಥ ಪಾತ್ರ ನಂದು. ಅಲ್ಲಿಗೂ ಆ ಥರ ಸ್ಟ್ರಾಂಗ್ ಆಗಿದ್ರು ಮಗನ ವಿಷಯದಲ್ಲಿ ನಾನು ತುಂಬ ವೀಕ್ ಆಗ್ತೀನಿ. ತುಂಬ ಚೆನ್ನಾಗಿದೆ ಪಾತ್ರ. ಮತ್ತು ನಮ್ಮ ಟೀಮಲ್ಲಿ ಮಹೇಶ್ ಸರ್ ಪ್ರೊಡ್ಯೂಸ್ ಮಾಡಿದ್ದಾರೆ. ಇಡೀ ಟೀಮ್ಗೆಲ್ಲ ಒಳ್ಳೇದಾಗಲಿ. ಎಲ್ಲರೂ ಹೊಸ ಕಲಾವಿದರು, ಅವ್ರಿಗೆಲ್ಲ ನೀವೆಲ್ಲ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಸಪೋರ್ಟ್ ಮಾಡಬೇಕು ಹೊಸ ಟೀಮ್ಗೆ ಅಂತ ಅಂತೀನಿ ಸರ್.
ಎಲ್ಲರಿಗೂ ನಮಸ್ಕಾರ. ಇದು ಎರಡು ಸಾಂಗ್ ಇದೆ. ನನಗೆ ಕನ್ನಡ ಅಷ್ಟು ಬರಲ್ಲ, ದಯವಿಟ್ಟು ಕ್ಷಮಿಸಿ. ನಮ್ಮ ಒಳ್ಳೆ ಲಿರಿಕ್ ರೈಟರ್ ನಮ್ಮ ರಂಗ ಸಾರ್ ಒಳ್ಳೆ ಲಿರಿಕ್ ಕೊಟ್ಟು ಕಥಾಪಾತ್ರಗಳು ಏನು ಬೇಕು ಅನ್ನೋ ನಮ್ಮ ಡೈರೆಕ್ಟರ್ ಹೇಳಿದೆ. ಆಮೇಲೆ ಪ್ರೊಡ್ಯೂಸರ್ ಎಲ್ಲ ಹೇಳ್ಕೊಂಡು ಸಾಂಗ್ ಯಾವ ಟೈಪ್ಲಿ ಮಾಡಬೇಕು ಅನ್ನೋ ಒಂದು ನಿರ್ದೇಶ ಕೊಡುತ್ತೆ. ಆಮೇಲೆ ಆ ಟೈಪ್ಲಿ ನಾನು ಸಾಂಗ್ ಮಾಡಿಕೊಟ್ಟಿದ್ದೆ. ಒಂದು ಸಾಂಗ್ ನಾನೇ ಹಾಡಿದೆ.
ಒಂದು ಸಾಂಗ್ ಒಂದು ಕಲ್ಯಾಣ, ಆಮೇಲೆ ಸೌಮ್ಯ ನಿತೇಶ್ ಒಂದು singer, female singer, Kerala singer ಅವ್ರು ಹಾಡಿದ್ರು. ಒಳ್ಳೆ ಟೀಮ್ ವರ್ಕ್ ಮಾಡಿದೆ. ಮಹೇಶ್ ಸರ್ ತುಂಬ ಪ್ರಯತ್ನ ಮಾಡಿ ತುಂಬ ಕಷ್ಟಪಟ್ಟು ಈ ಸಿನಿಮಾ ಇದುವರೆಗೆ ಬಂದಿದೆ.
ನಾನು ಯಾವತ್ತೂ ಇಂಥ ಕಾರ್ಯಕ್ರಮದಲ್ಲಿ ಯಾವುದು ಮಾತಾಡಿಲ್ಲ. ನಾನು ಇದೇ ಮೊದಲನೇ ಸಿನಿಮಾ ಸಾಹಿತ್ಯ ರಚಿಸಿದ್ದೀನಿ. ಈ ಸಿನಿಮಾಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಪ್ರೀತಿಯ ಮಹೇಶ್ ಸರ್ ಅವ್ರಿಗೂ ಹಾಗೂ ಕರಣ್ ಸವ್ಯಸಾಚಿ ಅವ್ರಿಗೂ ಹಾಗೂ ಸಂಗೀತ ನಿರ್ದೇಶಕರಾದ ಸನ್ನಿ ಮಾಧವನ್ ಅವರು ಹಾಗೂ ಚಿತ್ರದ ನಟರಾದಂತಹ ಮಹೇಶ್ ಅವರು, ಶರತ್ ಅವರು, ಲೋಹಿತ್ ಅವರು, ಮತ್ತೆ ಸೋನು ಗೌಡ ಮೇಡಮ್ ಅವರು, ಅನು ಅವರು, ರವಿ ಸರ್ ಅವರು. ಹೌದು, ಈಗ ಹೆಸರು ಚೇಂಜ್ ಆಗಿದೆ, ರೀತ್ಯ ಅಂತನ ಇದಾಗಿದೆ. ಹಾಗೂ ನಮ್ಮೆಲ್ಲರ ಪ್ರೀತಿಯ ನಾಗೇಂದ್ರ ಅರಸು ಸರ್ ಅವ್ರಿಗೂ ಹಾಗೂ ಮಂಜುಳಾ ರೆಡ್ಡಿ ಅವ್ರಿಗೂ ಎಲ್ಲರಿಗೂ ನನ್ನ ಪ್ರೀತಿಯಿಂದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ನಮ್ಮ
ನಾನು ಈ ಮೂವಿನಲ್ಲಿ ಬಂದು ಒಂದು ಆಟೋ ಡ್ರೈವರ್ ಹೆಂಡತಿಯಾಗಿ ಮಾಡಿದ್ದೀನಿ. ಇದರಲ್ಲಿ ಮಾಡ್ತಾ ಇರುವಾಗ ಒಂದು ಮಿಡ್ಲ್ ಕ್ಲಾಸ್ ಲೈಫಿಂದ ಹೈಫೈ ಲೈಫಿಗೆ ಯಾವ ಥರ ಹೋಗಬೇಕು ಅನ್ನೋದೊಂದು ನೋಡ್ತಾ ನೋಡ್ತಾ ಬಂದ್ಬಿಡುತ್ತೆ ಆಸೆ. ಆವಾಗ ಒಂದು ಫಿಲಮಿಗೆ ಸೇರಿಕೊಂಡು ಮತ್ತೆ ಗಂಡ ಇದ್ರೆ ಇದಕ್ಕೆಲ್ಲ ಅವಕಾಶ ಇರಲ್ಲ ಅಂದ್ಬಿಟ್ಟು ಬಿಟ್ಬಿಡ್ತೀನಿ. ಬಿಟ್ಟು ನೆಕ್ಸ್ಟು ಫಿಲಮ್ ಲ್ಯಾಂಡಲ್ಲೆಲ್ಲ ಹೋಗಿ ಮತ್ತೆಲ್ಲೆಲ್ಲ ಅಧ್ವಾನ ಮಾಡ್ಕೊಂಡು ಮತ್ತೆ ಗಂಡನ ಹತ್ರನೇ ಕೈಕಾಲು ಇಟ್ಕೊಂಡು ಬರ್ತೀನಿ. ಅಷ್ಟ್ರಲ್ಲಿ ಅವರು ಕೆಲಸ ಕಾರ್ಯ ಎಲ್ಲ ಬಿಟ್ಟು ಕುಡುಕ ಆಗ್ಬಿಟ್ಟಿರ್ತಾರೆ. ನೆಕ್ಸ್ಟ್ ಹಂಗಾಗಿ ಅಲ್ಲಿಂದ ಸ್ಟೋರಿ ಹೋಗುತ್ತೆ, ತುಂಬಾ ಚೆನ್ನಾಗಿದೆ. ಅಲ್ಲಿಂದ ಏನಾಗುತ್ತೆ ಸ್ಟೋರಿ ಮತ್ತೆ ಯಾವ್ಯಾವ ತರ ಆಗುತ್ತೆ ಅನ್ನೋದೇ ಒಂದು ಇದ್ರಲ್ಲಿ ಸ್ಟೋರಿ ಇದೆ ಸರ್ ನಂದು. ಇದಕ್ ಮುಂಚೆ ನಾನು ಪ್ರಪ್ರಥಮವಾಗಿ ಒಂದು ಶ್ರೀನಿವಾಸ ಕಲ್ಯಾಣ ಸೀರಿಯಲ್ ಇಂದ ನಾನು ಮೂವಿಗೆ ಬಂದಿದ್ದು. ಅದಾದ್ಮೇಲೆ ರಾಧಿಕಾ, ಕನ್ಯಾದಾನ, ಅಣ್ಣ ತಂಗಿ ಸೀರಿಯಲ್ ಅಲ್ಲಿ ಕೂಡ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ ಮಾಡ್ತಾ ಇದ್ದೀನಿ ಇವಾಗ. ಇದಕ್ ಮುಂಚೆ ಮೂವಿ ಬಂದು ಕಲಿ ಕುಡುಕರುಕ್ಕಿಂತ ಮುಂಚೆ ಡಿಯರ್ ಮಾಜಿ ಗೆಳತಿ, ಮುಕುಂದ 2 ಮೂವಿ ಮಾಡಿದ್ದೀನಿ. ಇದು ನನ್ನ ಮೂರನೇ ಮೂವಿ ಸರ್.
ಇದು ನನ್ನ ಫಸ್ಟ್ ಫಿಲಮು. ಸೊ ಚಾನ್ಸ್ ಕೊಟ್ಟಿದ್ದಕ್ಕೆ ನಮ್ಮ ಡೈರೆಕ್ಟರ್ಗೆ ಮತ್ತು ಮಹೇಶ್ ಅಣ್ಣಂಗೆ thanks ಹೇಳಿ, ಡೈರೆಕ್ಟರ್ ಮತ್ತು ಮಹೇಶ್ ಅಣ್ಣಂಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಇದೊಂದು ನಾನು ತಿರ್ಪೆ ಕ್ಯಾರೆಕ್ಟರ್ ಮಾಡಿದ್ದೀನಿ. ಹಿಂದೆ ಇರಲ್ಲ ಮುಂದೆ ಇರಲ್ಲ, ತಿರ್ಪೆ ಅಲ್ಕೊಂಡಿರ್ತೀನಿ. ಸೊ ಫ್ರೆಂಡ್ಸ್ ಸಿಗ್ತಾರೆ, ಫ್ರೆಂಡ್ಸ್ ಗ್ಯಾಂಗ್ ಆಗುತ್ತೆ, ಬಾರ್ಗೆ ಹೋಗ್ತೀವಿ. ನಿಮಗೆ ಗೊತ್ತು, ಬಾರ್ಗೆ ಹೋದ್ಮೇಲೆ ಎಲ್ಲ ಆಗುತ್ತೆ.
ನಮ್ಗೆ ಗೊತ್ತಿಲ್ಲ.
ಹೌದಾ ಸರ್?
ಹೆಸರು ದೀಪಕ್ ಅಂತ. ಈ ಸಿನಿಮಾಗೆ ಕಲರಿಸ್ಟ್ ಆಗಿ ಕೆಲಸ ಮಾಡಿದ್ದೀನಿ. ಪ್ರಾಬಬ್ಲಿ ಈ ಸಿನಿಮಾನ ತುಂಬ ಎಂಡ್ ಆಫ್ the ಟೈಮಲ್ಲಿ ಟೆಕ್ನಿಷಿಯನ್ ಆಗಿ ಸೇರ್ಕೊಂಡಿದ್ದು. ಆದರೂ ಓವರ್ ಅ ಟೈಮ್ ಒಂದು ವರ್ಷ ಜರ್ನಿ ನಡೀತು. ಆ್ಯಕ್ಚುಲಿ ಸಿನಿಮಾ ಬಂದಾಗ ಕ್ವಾಲಿಟಿ ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ ಒಂದು ಪ್ರೊಡ್ಯೂಸರ್, ಡೈರೆಕ್ಟರ್ ಏನಾದರೂ, ಅವ್ರು ಅದರಲ್ಲಿ ಏನು ಕಾಂಪ್ರಮೈಸ್ ಮಾಡಲ್ಲ ಅಂತ ಓವರ್ ಅ ಟೈಮ್ ನಂಗೆ ಅರ್ಥ ಆಗಿದ್ದು. ಏನಂದ್ರೆ, ಸಿನಿಮಾದು ಎಡಿಟಿಂಗ್ ಮುಗಿದ್ಮೇಲೆ ಒಂದಷ್ಟು ಕೆಲಸಗಳೆಲ್ಲ ಕಡಿಮೆ ಆಗಿದೆ, ಆರ್ ಎಲ್ಸ್ ಏನೋ ಒಂದು ಸ್ವಲ್ಪ ಕೊರೆ ಆಗಿದೆ ಅನ್ನೋದನ್ನ ಯಾವತ್ತೂ ಎಲ್ಲೂ ಕಳ್ಕೊಂಡಿರೆ ಒನ್ ಇಯರ್ ಆದ್ರೇನು ನಿಂತು ಮಹೇಶ್ ಅಂಡ್ ಅವರು ಡೈರೆಕ್ಟರು ಎಲ್ಲರೂ ನಿಂತು ಪ್ರಾಪರಾಗಿ ಮಾಡಿದ್ರು. ಪ್ರಾಬಬ್ಲಿ ಸಿನಿಮಾ ಒನ್ ಇಯರ್ ಜರ್ನಿಯಲ್ಲಿ ನಂಗೆ ಅರ್ಥ ಆಗಿದೆ ಏನಂದ್ರೆ, ಸಿನಿಮಾ ಏನ್ ಹೇಳುತ್ತೆ ಅಂದ್ರೆ, ಒಂದು ಕುಡುಕರವನ್ನವರು ನೆಗ್ಲಿಜೆನ್ಸ್ ಅನ್ನೋದು ಈ ಪಾರ್ಟಲ್ಲಿ ನನಗೆ ಇವರೆಲ್ಲ ತಿಳ್ಕೊಂಡ್ಬಿಟ್ಟಿದೆ. ಲೈಕ್ ಇದಕ್ಕೆ ಮುಂಚೆ ನಾನು ಯಾರು ಆಕ್ಟರ್ಸ್ ಇರ್ಲಿಲ್ಲ. ಸೊ ನನ್ನ ಪರ್ಸನಲ್ ಒಪಿನಿಯನ್ ಹೇಳ್ತಿರೋದು. Thank you.
Thank you so much sir.
ನನ್ನ ಹೆಸರು ನಿತ್ಯ ಅಂತ. ಈ ಒಂದು ಸಿನಿಮಾದಲ್ಲಿ ನಾನು ಒಂದು ಮೇನ್ ಕ್ಯಾರೆಕ್ಟರ್ ಮಾಡ್ತಿದ್ದೀನಿ. ಅದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಮಹೇಶ್ ಸರ್ಗೆ ನಾನು ತುಂಬಾ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಆ್ಯಂಡ್ then ನನ್ನ ಕ್ಯಾರೆಕ್ಟರ್ ಹೇಳ್ಬೇಕಂದ್ರೆ ಒಂದು ಅನಾಥ.
ಅವಾಗ ಬೈಯಕ್ ಹೋಗಲ್ಲ, that's all. ಅದಕ್ಕೆ ಏನು ಮನೆಗೆ ಹೇಳಕ್ ಹೋಗ್ಲಿಲ್ಲ. ಓವರ್ ಆಲ್ ಆಗಿ ನಾನು ಮಹೇಶ್ ಅಣ್ಣನ್ಗೆ ಮತ್ತೆ ಇನ್ನೊಬ್ರು ಇದು ಪಾರ್ಟ್ ಆಫ್ the movie ಇದ್ದಾರೆ, ಅಶೋಕ್ ಅಂತ. ಆಕ್ಚುಲಿ ಅವರೇ ನನ್ನನ್ನ ಆಕ್ಚುಲಿ ಇನ್ವೈಟ್ ಮಾಡಿದ್ದು ಈ ಮೂವಿಗೆ. ಸೊ ನಾ ಎಡಿಟಿಂಗ್ ಅಂತ ಬಂದಿದ್ದೆ ಈ ಮೂವಿಗೆ. ಅದಾದ್ಮೇಲೆ ಮಹೇಶ್ ಅಣ್ಣ ಬಂದ್ಬಿಟ್ಟು ಈ ಒಂದು ಕ್ಯಾರೆಕ್ಟರ್ ಇದೆ, ಸೊ ನೀನೇ ಮಾಡು, ಚೆನ್ನಾಗಿರುತ್ತೆ, ಸೂಟ್ ಆಗುತ್ತೆ ಅಂತ ಹೇಳಿ ಒಂದು ಅವಕಾಶ ಮಾಡಿಕೊಟ್ರು. ಸೊ ಈ ಮೂವಿಗೆ ಅವಕಾಶ ಮಾಡಿಕೊಟ್ಟಂತಹ ಮಹೇಶ್ ಅಣ್ಣನ್ಗೆ ನಾನು ಧನ್ಯವಾದ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗೆ ಡೈರೆಕ್ಟರ್ ಕರಣ್ ಸರ್ಗೂ thank you ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಸರ್. ನಾನೇ ಅದ್ರ ನಂತರ ದೀಪಕ್ ಸರ್ ಕೆರೆ ಅವ್ರು ಮಾಡಿದ್ರು. ಅಲ್ಲ ಅಲ್ಲ ಅಲ್ಲ, ರಫ್ ಎಡಿಟಿಂಗ್ ಅನ್ನೋದನ್ನ ನಾವು ಮಾಡಿದ್ವಿ ಸ್ಟಾರ್ಟಿಂಗ್ ಅನ್ನ ಫ್ರೆಂಡ್ಸ್ ಫ್ರೆಂಡ್ಸ್ ಸೇರ್ಕೊಂಡು ಮಾಡಿದ್ವಿ. ಅದಾದ ನಂತರ ಅದಕ್ಕೆ ಒಂದು ಒಳ್ಳೆ ಟಚ್ ಕೊಟ್ಟಿದ್ದು ದೀಪಕ್ ಸರ್ ಅವರು. ಒಟ್ಟು ಚೆನ್ನಾಗಿ ರಿಪೇರಿ ಮಾಡ್ಕೊಟ್ಟಿದ್ದಾರೆ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮುರಳೀಕೃಷ್ಣ ಅಂತೇಳಿ, ಆರ್ಟಿಸ್ಟು. ಇದರಲ್ಲಿ ಅವರೇ ಹೇಳ್ದಂಗೆ ಅವ್ರ ತಂದೆ ಪಾತ್ರ. ಅಂದ್ರೆ ಈ ಚಿತ್ರದಲ್ಲಿ ಮೂಲಾಂಶಕ್ಕೆ ಈ ಕಲಿ ಕುಡುಕರು ಅಂದ್ರೆ ಯಾವುದೇ ಒಂದು ದುಶ್ಚಟ ಇರಲಿ, ಮೊದಲು ಪ್ರಾರಂಭ ಆಗೋದು ಕದ್ದು ಮುಚ್ಚಿ ಆಗುತ್ತೆ. ಆಮೇಲೆ ಬಂಧು ಮಿತ್ರರು ಪ್ರತಿಯೊಬ್ಬರು ಒಬ್ಬೊಬ್ರು ಒಬ್ಬರು ನೋಡೋಕೆ ಶುರು ಮಾಡಿದಾಗ ಧೈರ್ಯ ಶುರು ಆಗುತ್ತೆ. ಹಾಗೆ ನಾನು ಅಪ್ಪ, ಈ ಅಪ್ಪನ ಮುಂದೆನೆ ಈ ಕುಡ್ಕೊಂಬರೋದು, ಬಿಡಿ ಸಿಗರೇಟ್ ಸೇದೋದು, ಈ ನೋಡೋಂಥ ದೃಶ್ಯ ನಂದಾಗಿರುತ್ತೆ ಈ ಚಿತ್ರದಲ್ಲಿ. ಸೊ ಇದು ಪೋಷಕ ಪಾತ್ರ. ಸೊ ಹಿಂದೆ ಹಲವಾರು ಚಿತ್ರಗಳನ್ನು ನಾನು ಪೋಷಕ ಪಾತ್ರ ಮಾಡ್ತಾ ಇದ್ದೆ. ಸೊ ಸಲಗದಿಂದ ಪ್ರಾರಂಭ ಮಾಡಿದೆ, ಧನಂಜಯ ಸಾರ ಜೊತೆಗೆ MLA ಕ್ಯಾರೆಕ್ಟರಿಂದ. ಸೊ ತದನಂತರ ಒಂದು 25-30 ಚಿತ್ರಗಳಾಯಿತು. ಈ ಚಿತ್ರದಲ್ಲಿ ನನಗೆ ಒಂದು ಅವಕಾಶ ಕೊಟ್ಟಂತ ಮಹೇಶ್ ಸರ್ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಮಸ್ಕಾರ.
Thank you so much. So ಎಲ್ಲರೂ ನಮ್ಮ ಸಿನಿಮಾ ಬಗ್ಗೆ ಮಾತಾಡ್ತಾರೆ. ಅಂದರೆ ಬಡ್ಡಿಗೆ, ಶರತ್ ಅಂತ ನನ್ನ ಹೆಸರು. ಸೊ ಬಡ್ಡಿಗೆ ಸಾಲ ಕೊಡ್ತಾ ಇರ್ತೀನಿ. ಸೊ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಕುಡಿಯೋದು, ಮಜಾ ಮಾಡೋದು, ದುಡ್ಡೆಲ್ಲ ಹಾಳು ಮಾಡ್ತಾ ಇರ್ತೀನಿ. ಸೊ ಕೊನೆಯದಾಗಿ ಮದುವೆ ಯಾರು ಮಾಡಿದ್ರೆ ದಾರಿಗೆ ಬರ್ತಾನೆ, ರೂಟಿಗೆ ಬರ್ತಾನೆ ಅಂತೇಳಿ ಮದುವೆ ಮಾಡ್ತಾರೆ. ಮದುವೆ ಮಾಡಿದ್ರು ಕೂಡ ಫಸ್ಟ್ ನೈಟಲ್ಲಿ ಕೂಡ ಕುಡ್ಕೊಂಡ್ ಬಂದಿರ್ತೀನಿ. ಸೊ ಕೊನೆಯದಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಅಂದರೆ, ಸರ್, ಈಗ ನಾವು ಒಳ್ಳೆ ರೀತಿಯಿಂದ ಯಾರಿಗೂ ಕುಡಿಬೇಡಿ ಅಂತ ಕೂಡಿಸ್ಕೊಂಡು ಹೇಳಕ್ ಹೋದ್ರೆ ಯಾರೂ ನಮ್ಮ ಕತೆಗಳನ್ನ ಕೇಳಲ್ಲ. ಏ ಹೋಗೋರು, ನೀನೇ ನನಗೆ ಹೇಳ್ತೀನಿ, ನನ್ನ ದುಡ್ಡು ನಾ ಕುಡಿತೀನಿ ಅಂತಾರೆ. ಅದನ್ನೇ ನಾವು ಈ ಸಿನಿಮಾ ಮುಖಾಂತರ ಒಂದು ಕಾಮಿಡಿ ಟಚ್ ಕೊಟ್ಟು, ಒಂದು ಎಂಟರ್ಟೈನ್ಮೆಂಟ್ ಟಚ್ ಕೊಟ್ಟು, ಒಳ್ಳೆ ರೀತಿಯಿಂದ ಸಿನಿಮಾ ಕುಡಿ, ನಾ ಬೇಡ ಅಂತ ಹೇಳಲ್ಲ, ಅದ್ರಲ್ಲೂ ಒಂದು ಲಿಮಿಟ್ ಅಂತ ಇರುತ್ತೆ. ಸೊ ಲಿಮಿಟ್ ಮೀರ್ ಕುಡಿದ್ರೆ ನಾವು ಯಾರನ್ನ ಜೀವನದಲ್ಲಿ ಕಳ್ಕೊಬೇಕಾಗತ್ತೆ, ಯಾವ ಯಾವ ಸಂಬಂಧಗಳನ್ನ ಹಾಳು ಮಾಡ್ಕೊಬೇಕಾಗತ್ತೆ, ಆ್ಯಂಡ್ ಸೊಸೈಟಿಲಿ ನಮ್ಮ ಹೆಸರು ಎಷ್ಟು ಹಾಳಾಗತ್ತೆ ಅಂತ ಸಿನಿಮಾ ಮುಖಾಂತರ ತೋರಿಸಿದ್ವಿ. ಆ್ಯಂಡ್ ಕೊನೆಯದಾಗಿ ಆ್ಯಂಡ್ ಬಿಫೋರ್ ಕ್ಲೈಮ್ಯಾಕ್ಸ್ ಕೂಡ ಒಂದು ಹೆಣ್ಣಿನ ಬಗ್ಗೆ ಮಹತ್ವ ಕೂಡ ತೋರಿಸಿದ್ವಿ. ಅದನ್ನ ನಾನು ರಿವೀಲ್ ಮಾಡೋಕ್ಕಿಂತ ನೀವು ಸಿನಿಮಾ ಬಂದು ನೋಡಿದ್ರೆ ಚೆನ್ನಾಗಿರುತ್ತೆ. ಸೊ ಕೊನೆಯದಾಗಿ ನಾನು ಮೀಡಿಯಾ ಸ್ನೇಹಿತರು ಹೇಳ್ಕೊಳೋದೇನೆಂದ್ರೆ, ಎಷ್ಟೇ ದೊಡ್ಡ ಸಿನಿಮಾ ಆಗಲಿ, ಪ್ಯಾನ್ ಇಂಡಿಯಾ ಆಗಲಿ, ಏನೇ ಮಾಡಿದ್ರು ಕೂಡ ಮೀಡಿಯಾ ಇಲ್ಲ ಅಂದರೆ ಸೊ ಯಾರು ಏನು ಪ್ರಮೋಷನು ಮಾಡೋಕ್ಕಾಗಲ್ಲ. ಚಿಕ್ಕೋರಾಗಲಿ, ದೊಡ್ಡೋರಾಗಲಿ, ಬೆಳೆದಿರೋರಾಗಲಿ, ವಿತೌಟ್ ಮೀಡಿಯಾ ಯಾರು ಏನೂ ಮಾಡೋಕ್ಕಾಗಲ್ಲ. ಸೊ ಕೊನೆಯದಾಗಿ ನಾನು ಎಲ್ಲರಿಗೂ ಕೇಳ್ಕೊಳೋದಿಷ್ಟೇ, ಏನೋ ಹೊಸ ಕೆಲವಿದ್ರೆ ಏನೋ ಮಾಡಿದ್ದೀವಿ. ಸೊ ಇದು ನಮ್ಮ ಫಸ್ಟ್ ಸ್ಟೆಪ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಿಮ್ಮ ಆಶೀರ್ವಾದದಿಂದ, ಪ್ರೀತಿಯಿಂದ ನಮ್ಮ ಆಶೀರ್ವಾದ ಮಾಡಿ ಸಿನಿಮಾನ ಗೆಲ್ಸ್ಕೊಡಿ. Thank you so much, sir.